ಇತ್ತೀಚೆಗೆ ವಿಜ್ಞಾನಿಗಳು ಭೂಮಿಯ ತಿರುಗುವ ವೇಗದಲ್ಲಿ ವಿಶಿಷ್ಟ ಬದಲಾವಣೆ ಕಂಡುಹಿಡಿದಿದ್ದಾರೆ. ಸಾಮಾನ್ಯವಾಗಿ ಭೂಮಿ ತನ್ನ ಅಕ್ಷದ ಸುತ್ತಲೂ ತಿರುಗಲು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅಥವಾ ಎಂಬತ್ತಾರು ಸಾವಿರ ನಾನ್ನೂರು ಸೆಕೆಂಡುಗಳು ತೆಗೆದುಕೊಳ್ಳುತ್ತದೆ. ಆದರೆ ಇತ್ತೀಚಿನ ಅಣುಘಟಕ ಗಂಟೆಗಳ ಅಟಾಮಿಕ್ ಕ್ಲಾಕ್ಸ್ ಮತ್ತು ನಕ್ಷತ್ರಶಾಸ್ತ್ರದ ಅಳತೆಗಳಲ್ಲಿ ಕೆಲವೊಂದು ದಿನಗಳು ಇಪ್ಪತ್ನಾಲ್ಕು ಗಂಟೆಗಿಂತ ಕೆಲವು ಮಿಲಿಸೆಕೆಂಡು ಕಡಿಮೆ ಎಂದು ಕಂಡುಬಂದಿದೆ. ವೈಜ್ಞಾನಿಕವಾಗಿ ಇದು ತುಂಬಾ ದೊಡ್ಡ ವಿಷಯ. ಎರಡು ಸಾವಿರ ಇಪ್ಪತ್ತೆರಡರ ಜುಲೈ ಇಪ್ಪತ್ತಾರರಂದು ಭೂಮಿ ತನ್ನ ತಿರುಗಾಟವನ್ನು ಒಂದು ಪಾಯಿಂಟ್ ಐವತ್ತೊಂಬತ್ತು ಮಿಲಿಸೆಕೆಂಡು ವೇಗವಾಗಿ ಪೂರ್ಣಗೊಳಿಸಿತು. ಇದು ಒಂದು ಸಾವಿರ ಒಂಬೈನೂರ ಅರವತ್ತರಿಂದ ಅಣುಘಟಕ ಆಧಾರದ ಮೇಲೆ ನಿಗದಿಪಡಿಸಲಾದ ಅತ್ಯಂತ ಚಿಕ್ಕ ದಿನವಾಗಿತ್ತು. ವಿಜ್ಞಾನಿಗಳ ಪ್ರಕಾರ ಇದಕ್ಕೆ ಹಲವಾರು ಕಾರಣಗಳಿವೆ. ಪ್ರಮುಖ ಕಾರಣವೆಂದರೆ ಗ್ಲೇಷಿಯರ್ಗಳು ಮತ್ತು ಧ್ರುವ ಹಿಮಪಾಳುಗಳು ಕರಗುತ್ತಿರುವುದು. ಇದರಿಂದ ಭೂಮಿಯ ಭಾರ ಕೇಂದ್ರ ಬದಲಾಗುತ್ತಿದೆ ಮತ್ತು ತಿರುಗುವ ವೇಗವೂ ಬದಲಾಗುತ್ತಿದೆ. ಇನ್ನೊಂದು ಕಾರಣವೆಂದರೆ ಭೂಮಿಯ ಒಳಭಾಗದ ತಂಪಾದ ಮತ್ತು ಕುದಿಯುವ ಲೋಹದ ಚಲನೆಗಳು ಹಾಗೂ ಚಾಂಡ್ಲರ್ ವಾಬಲ್ ಎಂಬ ಅಕ್ಷದ ಕುಸುಮದೋಲನ. ಇದರೊಂದಿಗೆ ಭೂಕಂಪಗಳು ಮತ್ತು ಮಹಾಸಾಗರದ ಪ್ರವಾಹಗಳು ಭೂಮಿಯ ತಿರುಗು ವೇಗವನ್ನು ಪ್ರಭಾವಿಸುತ್ತವೆ. ಈ ತೂಕದ ಬದಲಾವಣೆಗಳು ಬಹಳ ಸಣ್ಣವಾಗಿದ್ದರೂ ಸಹ ಜಿಪಿಎಸ್ ಸಿಸ್ಟಮ್, ಉಪಗ್ರಹ ಸಂವಹನ ಮತ್ತು ಅಣುಘಟಕದ ಸಮಯ ನಿರ್ವಹಣೆಯ ಮೇಲೆ ಪರಿಣಾಮ ಬೀರುವ ಸಾಧ್ಯತೆಯಿದೆ. ಜಿಪಿಎಸ್ ವ್ಯವಸ್ಥೆಗಳು ನಿಖರವಾದ ಸಮಯದ ಮೇಲೆ ಅವಲಂಬಿತವಾಗಿರುವುದರಿಂದ ಒಂದೇ ಮಿಲಿಸೆಕೆಂಡು ಭಿನ್ನತೆಯು ದೊಡ್ಡ ಗಡಿಬಿಡಿಗೆ ಕಾರಣವಾಗಬಹುದು. ಇದನ್ನು ಸರಿಪಡಿಸಲು ವಿಜ್ಞಾನಿಗಳು ಭವಿಷ್ಯದಲ್ಲಿ ಅಣುಘಟಕದ ಸಮಯದಲ್ಲಿ ತಿದ್ದುಪಡಿ ಮಾಡಬೇಕಾಗಬಹುದು ಅಥವಾ ಮೊದಲ ಬಾರಿಗೆ ನೆಗೆಟಿವ್ ಲೀಪ್ ಸೆಕೆಂಡ್ ಅಂದರೆ ಒಂದೇ ಸೆಕೆಂಡನ್ನು ತೆಗೆದುಹಾಕುವ ಅವಶ್ಯಕತೆ ಬರುವುದು. ಈ ಬದಲಾವಣೆಗಳು ತಕ್ಷಣ ಮಾನವ ಜೀವನದ ಮೇಲೆ ಪರಿಣಾಮ ಬೀರುವುದಿಲ್ಲವಾದರೂ ಭೂಮಿ ಎಷ್ಟು ನಾಜೂಕಾದ ವ್ಯವಸ್ಥೆಯಲ್ಲಿದೆ ಎಂಬುದನ್ನು ನಮಗೆ ಈ ಅಧ್ಯಯನ ತೋರಿಸುತ್ತದೆ. ಇಂತಹ ವೈಜ್ಞಾನಿಕ ನೋಟಗಳು ಭವಿಷ್ಯದ ತಂತ್ರಜ್ಞಾನ ಮತ್ತು ಕಾಲಮಾಪನ ವ್ಯವಸ್ಥೆಗಳ ಮೇಲೆ ಮಹತ್ವಪೂರ್ಣ ಪರಿಣಾಮ ಬೀರುವ ಸಾಧ್ಯತೆ ಇದೆ. ನೋಡಬಹುದು. ನಾವು ಈ ಶಕ್ತಿಶಾಲಿ ಕಾಲಘಟ್ಟದಲ್ಲಿ ಜಾಗೃತನಾಗಿರಬೇಕು, ಬದ್ಧತೆಯಿಂದ ಬದಲಾವಣೆಗಳನ್ನು ಅರ್ಥಮಾಡಿಕೊಳ್ಳಬೇಕು. ಇನ್ನಷ್ಟು ಭವಿಷ್ಯವಾಣಿ, ತಂತ್ರಜ್ಞಾನ ಮಾಹಿತಿ ಹಾಗೂ ಭಾರತೀಯ ಪರಂಪರೆಯಲ್ಲಿನ ವೈಜ್ಞಾನಿಕ ಮಹತ್ವಗಳಿಗಾಗಿ Neural AI Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.